ಸರ್ಕಾರ ಮತ್ತು ವಿಪಕ್ಷದ ನಡುವಿನ ವಕ್ಫ್ ಸಮರಕ್ಕೆ ಹೊಸ ತಿರುವು ಸಿಕ್ಕಿದೆ. ಯಾವಾಗ ಅನ್ವರ್ ಮಾಣಿಪ್ಪಾಡಿ ಅವರ ಆರೋಪವನ್ನ ಉಲ್ಲೇಖಿಸಿ ಸಚಿವ ಪ್ರಿಯಾಂಕ್ ಖರ್ಗೆ ಮತ್ತು ಸಿಎಂ ಸಿದ್ದರಾಮಯ್ಯ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜೇಂದ್ರ ಮೇಲೆ 150 ಕೋಟಿ ಆಫರ್ ಬಾಂಬ್ ಹಾಕಿದ್ರು. ಇಡೀ ಪ್ರಕರಣದ ದಿಕ್ಕೆ ಬದಲಾಗಿದೆ.
150 ಕೋಟಿ ಆಮಿಷ. ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ವಿರುದ್ಧ ಸಿಎಂ ಸಿದ್ದರಾಮಯ್ಯ ಹಾಗೂ ಸಚಿವ ಪ್ರಿಯಾಂಕ್ ಖರ್ಗೆ ಮಾಡಿರುವ 150 ಕೋಟಿ ಆಮಿಷ ಒಡ್ಡಿದ ಆರೋಪ ದೊಡ್ಡ ಸಂಚಲನ ಎಬ್ಬಿಸಿದೆ. ಕಳೆದ ಶುಕ್ರವಾರ ಸಚಿವ ಪ್ರಿಯಾಂಕ್ ಖರ್ಗೆ ವಿಧಾನಸಭೆಯಲ್ಲೇ ವಕ್ಫ್ ಆಸ್ತಿ ವಿವಾದದ ವಿಚಾರವಾಗಿ ಮಾತನಾಡುವಾಗ ಅನ್ವರ್ ಮಾಣಿಪ್ಪಾಡಿ ಹೆಸರು ಉಲ್ಲೇಖಿಸಿ ಹೊಸ ಬಾಂಬ್ ಹಾಕಿದ್ರು.
ಬಹಳ ಸ್ಪಷ್ಟವಾಗಿ ಇದೇ ಮಾನ್ಪಡಿಯವರು ಹೇಳ್ತಾರೆ, ನನ್ಗೆ ನನ್ನ ಮನೆಗೆ ಗನ್ಮ್ಯಾನ್ ತಗೊಂಡು ವಿಜೇಂದ್ರ ಅವ್ರು ಬಂದಿದ್ರು, ನನಗೆ ಒಂದಲ್ಲ ಹತ್ತಲ್ಲ ಇಪ್ಪತ್ತಲ್ಲ 150
ನಿಮಗೆ ಉಬ್ಬಿದ ರಕ್ತನಾಳ ಅಂದ್ರೆ ವೆರಿಕೋಸ್ ವೇನ್ಸ್ ಸಮಸ್ಯೆ ಇದ್ದಲ್ಲಿ ಫ್ರೀ ಡಾಪ್ಲರ್ ಸ್ಕ್ಯಾನಿಂಗ್ಗಾಗಿ ಇಂದೇ ಭೇಟಿ ಕೊಡಿ ಏವಿಸ್ ಆಸ್ಪತ್ರೆಗೆ.
ಕೋಟಿ ರೂಪಾಯಿ ಆಫರ್ ಮಾಡಿದ್ರು ಈ ವಕ್ಫ್ ವಿಚಾರಗಳನ್ನ ಬಿಟ್ಬಿಡ್ಲಿಕ್ಕೆ.
ಇದರ ಬೆನ್ನಲ್ಲೇ ಸಿಎಂ ಸಿದ್ದರಾಮಯ್ಯ ಟ್ವೀಟ್ ಮಾಡಿ ಈ ಬಗ್ಗೆ ಸಿಬಿಐ ತನಿಖೆಗೆ ವಹಿಸುವಂತೆ ಪ್ರಧಾನಿ ಮೋದಿಗೆ ಒತ್ತಾಯಿಸಿದ್ರು. ಅತ್ತ ಅನ್ವರ್ ಮಾಣಿಪ್ಪಾಡಿ ಸಹ ವಿಜಯೇಂದ್ರ ನನ್ನ ಮನೆಗೆ ಬಂದಿಲ್ಲ, ಆಮಿಷ ಒಡ್ಡಿಲ್ಲ ಅಂತ ಹೇಳಿದ್ರು. ಇದಕ್ಕೆ ಪ್ರತಿಯಾಗಿ ನಿನ್ನೆ ಪ್ರಿಯಾಂಕ್ ಖರ್ಗೆ ವಿಡಿಯೋ ಬಿಟ್ಟಿದ್ದಾರೆ.
ನಾನು 2,30,000 ಕೋಟಿಯ ಒಂದು ಹಗರಣ ಹೊರತಂದು 100-150 ಕೋಟಿ ರೂಪಾಯಿಯ ಆಮಿಷನ ಒಡ್ಡಿದ್ದು ನಾನು ಅದನ್ನು ತಗೊಳ್ಳೋದ ಇದ್ದವನು. ಹಾಗಿರುವಾಗ ಇಂಥ ಒಂದು ಒಳ್ಳೆ ಕಾರ್ಯಗಳನ್ನು ತಂದಾಗ ಇದನ್ನು ಅನುಸರಿಸಿದ್ರೆ ನಾನು ಕೋಪ ಮಾಡಿದ್ರೆ ಮತ್ತೇನು ಮಾಡಿ, ಯಾವುದೋ ಒಂದು ಥರದ ಪ್ರಭಾವ ಬೀರಿರಬೇಕು.
ಕಲಾಪದ ಆರಂಭದಲ್ಲಿ ಮೊದಲಿಗೆ ವಿಪಕ್ಷ ನಾಯಕ ಆರ್ ಅಶೋಕ್ ವಿಜಯೇಂದ್ರ ಹೆಸರು ಇಲ್ಲದಿದ್ರು 150 ಕೋಟಿ ಆರೋಪ ಮಾಡಿದ್ದಾರೆ ಅಂತ ವಿಷಯ ಪ್ರಸ್ತಾಪಿಸಿದ್ರು. ಸಚಿವ ಪ್ರಿಯಾಂಕ್ ಖರ್ಗೆ ಬೇಜವಾಬ್ದಾರಿ ಹೇಳಿಕೆ ಕೊಟ್ಟಿದ್ದಾರೆ ಅಂತ ಕಿಡಿಕಾರಿದ್ರು. ಇದಕ್ಕೆ ಉತ್ತರಿಸಿದ ಪ್ರಿಯಾಂಕ್ ಖರ್ಗೆ, ನಾನು ಆರೋಪ ಮಾಡಿಲ್ಲ, ಅನ್ವರ್ ಮಾಣಿಪ್ಪಾಡಿ ಹೇಳಿದ್ದನ್ನೇ ನಾನು ಇಲ್ಲಿ ಉಲ್ಲೇಖಿಸಿದ್ದೇನೆ ಅಂದ್ರು.
ಪ್ರಿಯಾಂಕ್ ಖರ್ಗೆ ಅವರು ಮೊನ್ನೆ ಸದನದಲ್ಲಿ ವಿಜಯೇಂದ್ರ ಅವ್ರ ಮೇಲೆ 150 ಕೋಟಿ ಆಪಾದನೆ ಮಾಡಿದ್ದಾರೆ. ಆ ತರ ಮಾಡ್ಬೇಕಾದ್ರೆ ಅವ್ರು ಮೊದಲೇ ನೋಟಿಸ್ ಕೊಡ್ಬೇಕು ನಿಮ್ಗೆ.
ಅದನ್ನೀಗ ಮತ್ತೆ ಸ್ಟೇಟ್ಮೆಂಟ್ ಕೊಡೋದು ಮತ್ತೆ ಅವಕಾಶ
ಅವ್ರಿದ್ದಾಗ ಮಾಡ್ಬೇಕು.
ಅದ್ರ ಬಗ್ಗೆ ಮಾತಾಡಿ
ಇಲ್ಲದೆ ಇದ್ದಾಗ ಮಾಡ್ಬಾರ್ದು.
ಮತ್ತೆ ಟೈಮ್
ಸದನದ ರೂಲ್ಸ್
ಚರ್ಚೆಯಲ್ಲಿ ದಯವಿಟ್ಟು ಅವ್ರಿಗೆ ಅವಕಾಶ ಕೊಡಿ, ಅವರು ಕ್ಲಾರಿಫಿಕೇಶನ್ ಕೊಡ್ಲಿ.
ಮಾತಾಡುವ ವಿಚಾರ ಮಾತಾಡಿದ್ದಾರೆ. ಚರ್ಚೆ ಮಾಡುವ ಸಂದರ್ಭದಲ್ಲಿ ಅದೇ ಯಾವುದೇ ಸ್ಟೇಟ್ಮೆಂಟ್ ಮಾಡಲಿಲ್ಲ.
ವಿರೋಧ ಪಕ್ಷದ ನಾಯಕರಿಗೆ ಗಮನ ಹೇಳ್ತೀನಿ, ನಾನು ಅಲೇಜ್ ಮಾಡಿದ್ದೀನಿ ಅಂತ ಹೇಳಿದ್ರು, ನಾನು ಅಲೇಜ್ ಮಾಡಿಲ್ಲ. ಪತ್ರಿಕೆನಲ್ಲಿ ಏನ್ ಬಂದಿತ್ತು ಅದನ್ನಾನೇ ಉಲ್ಲೇಖ ಹೇಳಿರೋದೇ ಹೊರತು.
ಬಳಿಕ ಮಾತನಾಡಿದ ವಿಜಯೇಂದ್ರ, ನನ್ನ ಮೇಲೆ ಸಿಎಂ ಮಾಡಿರುವ 150 ಕೋಟಿ ಆರೋಪವನ್ನ ಸಿಬಿಐಗೆ ಕೊಡ್ಲಿ ಅಂತ ಹೇಳಿದ್ರು.
ನಾನು ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳಿಗೆ ನಾನು ಮಾತನಾಡಲಿಕ್ಕೆ ಇಚ್ಛೆಪಡ್ತೇನೆ, ಸವಾಲನ್ನು ಕೂಡ ಹಾಕ್ತಾ ಇದ್ದೇನೆ.
ಇವತ್ತು ನನ್ನ ಮೇಲೆ ಇವತ್ತೇನು 150 ಕೋಟಿ ಇವತ್ತು ಆರೋಪ ಮಾಡಿದ್ದಾರೆ, ಅದ್ರ ಬಗ್ಗೆನೂ ಕೂಡ ತನಿಖೆ ಆಗಲಿ. ಇವತ್ತೇನು ಅನ್ವರ್ ಮಾಣಿಪ್ಪಾಡಿ ಇಂದಿನ ಚೇರ್ಮನ್ ಕೊಟ್ಟಿರ್ತಕ್ಕಂಥ ವರದಿಯ ಮೇಲೆ ಉಪಲೋಕಾಯುಕ್ತರೇನು ತನಿಖೆ ಮಾಡಿ ಅವರು ಕೂಡ ವರದಿ ಸಲ್ಲಿಸಿದ್ದಾರೆ. ಆ ವರದಿ ಬಗ್ಗೆನೂ ಕೂಡ ಸದನದಲ್ಲಿ ಚರ್ಚೆ ಆಗಿ ಅದನ್ನು ಕೂಡ ಸಿಬಿಐ ತನಿಖೆ ಕೊಡ್ಲಿ.
ಹೀಗೆ ಸದನದಲ್ಲಿ ಇವತ್ತು ಅನ್ವರ್ ಮಾಣಿಪ್ಪಾಡಿ ಹೇಳಿಕೆ ಮತ್ತು ವಿಜೇಂದ್ರ ವಿರುದ್ಧದ 150 ಕೋಟಿ ಆಮಿಷದ ಆರೋಪ ದೊಡ್ಡ ಗದ್ದಲ ಗಲಾಟೆಗೆ ಕಾರಣವಾಯಿತು. ಕಿರಣ್ ಹನಿಯಡ್ಕ, TV9, Bengaluru.